ಅಮೆರಿಕದ ಪತ್ರಕರ್ತರಿಗೂ ಮೋದಿ ಅದಾನಿ ಸಂಬಂಧದ ಬಗ್ಗೆ ಅನುಮಾನ. ಮೋದಿಜಿ ಆ ಪ್ರಶ್ನೆಯಿಂದ ನುಣುಚಿಕೊಂಡಿದ್ದಾದ್ರೂ ಯಾಕೆ? 2018ರಲ್ಲಿ ಮೋದಿ ಸಿಂಗಾಪುರಕ್ಕೆ ಪ್ರಯಾಣ, ಲಂಚ ನೀಡೋಕೆ ಅಮೆರಿಕ ಉದ್ಯಮಿಗಳಿಗೆ ಸುಳ್ಳು, ವಸುದೈವ ಕುಟುಂಬಕಂ. ನಮಸ್ಕಾರ, eedina.comಗೆ ಸ್ವಾಗತ. ನಾನು ಶ್ರೀಯಂ ಪವಿತ್ರ. ಮೋದಿ ಅದಾನಿ ಭಾಯ್ ಭಾಯ್ ಅನ್ನೋದು ಭಾರತೀಯರಿಗೆ ಗೊತ್ತಿರುವಂಥ ವಿಚಾರ. ಭಾರತೀಯರಿಗೆ ಬೇಜಾರಾದರೆ ಸುಮ್ಮನಾಗಿರುವಂಥ ಮೋದಿಜಿ ಅದಾನಿಗೆ ಬೇಜಾರಾದಾಗ ಸುಮ್ಮನಾಗಿರೋದಿಲ್ಲ. ಈ ವಿಚಾರ ಈಗ ಅಮೆರಿಕಾದ ತನಕ ಸುದ್ದಿ ಮಾಡ್ತಾ ಇದೆ. ಹೌದು, ಅಮೆರಿಕಾದ ಪತ್ರಕರ್ತರು ಸಹ ಮೋದಿ ಅದಾನಿ ಸಂಬಂಧದ ಬಗ್ಗೆ ಪ್ರಶ್ನೆಯನ್ನ ಕೇಳ್ತಿದ್ದಾರೆ. ಆದರೆ ಮೋದಿಜಿ ಮಾತ್ರ ಈ ಪ್ರಶ್ನೆಗೆ ಉತ್ತರ ಕೊಡದೇನೆ ಪ್ರಶ್ನೆಯನ್ನೇ ತೇಲ್ಸ್ಬಿಟ್ಟಿದ್ದಾರೆ. ಹಾಗಾದ್ರೆ ಅಮೆರಿಕದ ಪತ್ರಕರ್ತರು ಕೇಳಿದ ಪ್ರಶ್ನೆ ಏನು, ಅದಕ್ಕೆ ಮೋದಿಜಿ ಹೇಗೆ ರಿಯಾಕ್ಟ್ ಮಾಡಿದ್ರು, ಪತ್ರಕರ್ತರು ಕೇಳಿದ ಪ್ರಶ್ನೆಯಿಂದ ಮೋದಿಜಿ ನುಣುಚಿಕೊಂಡಿದ್ದು ಹೇಗೆ ಅನ್ನೋದನ್ನೇ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸೊ ಈಗ ಟಾಪಿಕ್ಗೆ ಬರೋಣ. ಶ್ವೇತಭವನದಲ್ಲಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭೇಟಿಯ ಸಮಯದಲ್ಲಿ ಅಮೆರಿಕದ ಪತ್ರಕರ್ತರು ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಅಮೆರಿಕಾದಲ್ಲಿ ಬಿಲಿಯನೇರ್ ಗೌತಮ್ ಅದಾನಿಯವರ ಕಾನೂನು ಸವಾಲುಗಳ ಬಗ್ಗೆ ಚರ್ಚೆ ಮಾಡಲಾಗಿದ್ಯಾ ಅಂತ. ಇದಕ್ಕೆ ಮೋದಿಜಿ ಏನು ಉತ್ತರ ಕೊಟ್ಟಿದ್ದಾರೆ ನೋಡಿ.
To take action on that case. Thank you.
ऐसे व्यक्तिगत मामलों के लिए दो देश के मुखिया न मिलते हैं, न बैठते हैं, न बात करते हैं।
ಮೊದಲನೇದಾಗಿ, ಭಾರತ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರ. ನಮ್ಮ ಸಂಸ್ಕೃತಿ ಮತ್ತು ನಮ್ಮ ಚಿಂತನೆಯ ತತ್ವಶಾಸ್ತ್ರವು ವಸುದೈವ ಕುಟುಂಬಕಂ. ಇದರ ಅರ್ಥ ಮೂಲತಃ ಇಡೀ ಜಗತ್ತು ಒಂದು ಕುಟುಂಬ. ಪ್ರತಿಯೊಬ್ಬ ಭಾರತೀಯನು ನನ್ನ ಸ್ವಂತ ಕುಟುಂಬದ ಸದಸ್ಯ ಮತ್ತು ಅಂಥ ವೈಯಕ್ತಿಕ ವಿಷಯಗಳಿಗೆ ಬಂದಾಗ ಎರಡೂ ದೇಶಗಳ ಇಬ್ಬರು ನಾಯಕರು ಸೇರಿ ವೈಯಕ್ತಿಕ ವಿಷಯದ ಬಗ್ಗೆ ಏನನ್ನೂ ಚರ್ಚಿಸೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಈಗ ನಿಮ್ಗೊಂದು ಪ್ರಶ್ನೆ ಬಂದಿರಬಹುದು, ಮೋದಿ ಟ್ರಂಪ್ ಭೇಟಿಯಾಗಿದ್ದಂಥ ಟೈಮ್ನಲ್ಲಿ ಅದಾನಿ ವಿಚಾರ ಯಾಕೆ ಬೇಕು ಅಂತ. ಇದಕ್ಕೂ ಕೂಡ ಉತ್ತರ ಇದೆ. ಏಷ್ಯಾದ ಎರಡನೇ ಅತ್ಯಂತ ಶ್ರೀಮಂತ ವ್ಯಕ್ತಿ ಅದಾನಿ ವಿರುದ್ಧ ಭಾರತದ ಅಧಿಕಾರಿಗಳಿಗೆ 250 ಮಿಲಿಯನ್ಗಿಂತಲೂ ಹೆಚ್ಚು ಡಾಲರ್ ಅನ್ನ ಲಂಚ ನೀಡೋಕೆ ಮತ್ತು ಅಮೆರಿಕಾದ ಹೂಡಿಕೆದಾರರನ್ನ ವಂಚಿಸೋಕೆ ಸಹಾಯ ಮಾಡಿದ ಆರೋಪದ ಮೇಲೆ ಅಮೆರಿಕಾದ ಪ್ರಾಸಿಕ್ಯೂಟರ್ಗಳು ಹೇಳಿದ್ರು. ಸೊ ಭಾರತದ ಹಲವಾರು ರಾಜ್ಯಗಳಲ್ಲಿ ಸೌರ ವಿದ್ಯುತ್ ಒಪ್ಪಂದಗಳನ್ನು ಪಡೆಯೋಕೆ ಅದಾನಿ ಗ್ರೂಪ್ ಭಾರತೀಯ ಅಧಿಕಾರಿಗಳಿಗೆ ಬರೋಬ್ಬರಿ 2029 ಕೋಟಿ ರೂಪಾಯಿಗಳನ್ನ ಲಂಚವಾಗಿ ನೀಡಿದೆ. ಒಡಿಶಾ, ತಮಿಳುನಾಡು, ಛತ್ತೀಸ್ಗಢ, ಆಂಧ್ರಪ್ರದೇಶ ಹಾಗೂ ಜಮ್ಮು ಕಾಶ್ಮೀರಕ್ಕೆ ಸೌರ ವಿದ್ಯುತ್ ಪೂರೈಕೆಗಾಗಿ ಅದಾನಿ ಗ್ರೂಪ್ನ ಭಾಗವಾಗಿರುವ ಅದಾನಿ ಗ್ರೀನ್ ಎನರ್ಜಿ ಲಿಮಿಟೆಡ್ಗೆ ಗುತ್ತಿಗೆ ಪಡೆಯೋಕೆ 2021 ಮತ್ತು 22ರ ನಡುವೆ ಈ ಭಾರೀ ಮೊತ್ತದ ಲಂಚವನ್ನು ನೀಡಲಾಗಿತ್ತು. ಸೊ ಭಾರತೀಯ ಅಧಿಕಾರಿಗಳಿಗೆ ಲಂಚ ಕೊಡೋಕೆ ಅಮೆರಿಕ ಉದ್ಯಮಿಗಳಿಗೆ ಸುಳ್ಳು ಹೇಳಿ ಹಣ ಪಡೆಯಲಾಗಿದೆ ಅಂತ ಅಮೆರಿಕದ ಪ್ರಾಸಿಕ್ಯೂಷನ್ ಆರೋಪಿಸಿತ್ತು. ಅಷ್ಟೇ ಅಲ್ಲ, ಈ 8 ಮಂದಿ ಆರೋಪಿಗಳ ವಿರುದ್ಧ ವಂಚನೆ ಮತ್ತು ಲಂಚ ಪ್ರಕರಣ ದಾಖಲಿಸಿ ಪೂರ್ವ ನ್ಯೂಯಾರ್ಕ್ ನ್ಯಾಯಾಲಯದಲ್ಲಿ ಚಾರ್ಜ್ ಶೀಟ್ ಅನ್ನು ಸಹ ಸಲ್ಲಿಸಲಾಗಿತ್ತು. ಇಷ್ಟು ದೊಡ್ಡ ವಿಚಾರ ಮೋದಿ ಹಾಗೂ ಅದಾನಿಯ ವೈಯಕ್ತಿಕ ವಿಚಾರ ಹೇಗಾಗತ್ತೆ? ಇಡೀ ಭಾರತದ ಮಾನ ಮರ್ಯಾದೆ ಅಮೆರಿಕಾದಲ್ಲಿ ಹರಾಜಾಗ್ತಾ ಇದೆ. ಮೋದಿ ಅದಾನಿ ಫ್ರೆಂಡ್ಶಿಪ್ ಬಗ್ಗೆ ಅಮೆರಿಕದ ಪತ್ರಕರ್ತರು ಪ್ರಶ್ನೆ ಮಾಡ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಕೊಡಬೇಕಾಗಿದ್ದಂಥ ಮೋದಿಜಿ ಆ ಪ್ರಶ್ನೆಯಿಂದ ನುಣುಚ್ಕೊಂಡಿದ್ದಾದ್ರೂ ಯಾಕೆ? ಈಗ ಇದಕ್ಕೆ ಸಂಬಂಧಿಸಿದಂಥ ಒಂದೊಂದು ವಿಚಾರವನ್ನ ನೋಡ್ತಾ ಹೋಗೋಣ. ಸುಮಾರು 50ಕ್ಕೂ ಹೆಚ್ಚು ವರ್ಷಗಳಿಂದ ಅಮೆರಿಕಾದಲ್ಲಿ ಅಸ್ತಿತ್ವದಲ್ಲಿದ್ದಂಥ ವಿದೇಶಿ ಭ್ರಷ್ಟಾಚಾರ ಚಟುವಟಿಕೆ ಕಾಯ್ದೆಯನ್ನ ಟ್ರಂಪ್ ರದ್ದು ಮಾಡಿರುವಂತಹ ಆದೇಶ ಕೊಟ್ಟಿದ್ದಾರೆ. ಸೊ ಈಗ ನಿಮಗೆ ಪ್ರಶ್ನೆ ಬರಬಹುದು, ಟ್ರಂಪ್ ಅಮೆರಿಕಾದಲ್ಲಿ ಕಾಯ್ದೆಯನ್ನ ರದ್ದು ಮಾಡಿದ್ರೆ ಭಾರತಕ್ಕೆ ಏನು ಸಂಬಂಧ ಅಂತ. ಸಂಬಂಧ ಇದೆ. ಅಮೆರಿಕಾದಲ್ಲಿ ಅದಾನಿ ವಿರುದ್ಧ ಒಂದು ಪ್ರಕರಣ ದಾಖಲಾಗಿತ್ತು ಅಂತ ನಾನು ಆಗ್ಲೇ ಹೇಳಿದೆ. ಸೊ ಅದಾನಿ ಸೇರಿ 8 ಜನರ ಮೇಲೆ ಪ್ರಕರಣವನ್ನ ದಾಖಲಿಸಿದಂತ ಅಮೆರಿಕ ಕಾಯ್ದೆಯನ್ನೇ ಟ್ರಂಪ್ ರದ್ದು ಮಾಡೋ ಆದೇಶವನ್ನ ನೀಡಿರೋದು. ಫಾರಿನ್ ಕರಪ್ಟ್ ಪ್ರಾಕ್ಟೀಸ್ ಆಕ್ಟ್ ಅಂದ್ರೆ ವಿದೇಶಿ ಭ್ರಷ್ಟಾಚಾರ ಚಟುವಟಿಕೆ ಕಾಯ್ದೆಯನ್ನ ಸ್ಥಗಿತಗೊಳಿಸೋಕೆ ಅಮೆರಿಕ ನ್ಯಾಯಾಂಗ ಇಲಾಖೆಗೆ ಟ್ರಂಪ್ ನಿರ್ದೇಶಿಸಿದ್ದಾರೆ. ಸೊ ಈ ಕಾಯ್ದೆ ಅಮೆರಿಕಾದಲ್ಲಿ ನೋಂದಣಿಯಾದಂಥ ಅಮೆರಿಕನ್ ಕಂಪನಿಗಳು, ವ್ಯಕ್ತಿಗಳು ಮತ್ತು ವಿದೇಶಿ ಸಂಸ್ಥೆಗಳು ವ್ಯಾಪಾರ ಒಪ್ಪಂದಗಳನ್ನು ಪಡೆಯೋಕೆ ವಿದೇಶಿ ಅಧಿಕಾರಿಗಳಿಗೆ ಲಂಚ ನೀಡೋದನ್ನು ನಿಷೇಧಿಸುತ್ತೆ. ಇಂತಹ ಕಾನೂನನ್ನೇ ಟ್ರಂಪ್ ರದ್ದು ಮಾಡಿದ್ದಾರೆ. ಇದಕ್ಕೆ ಬದಲಾಗಿ ಭಾರತದಿಂದ ಅಮೆರಿಕಾಗೆ ಪ್ರವಾಸ ಮಾಡಿರುವಂತಹ ಮೋದಿಜಿ ಅಮೆರಿಕಾದ ದುಬಾರಿ ತೈಲವನ್ನ ಆಮದು ಮಾಡಿಕೊಳ್ಳುವ ಒಪ್ಪಂದಕ್ಕೆ ಸಹಿ ಹಾಕಿದ್ದಾರೆ. ಅಮೆರಿಕಾದ ಈ ನೀತಿ, ಮೋದಿಯ ತೈಲ ಒಪ್ಪಂದ ಇವೆಲ್ಲವೂ ಕೂಡ ಒಂದಕ್ಕೊಂದು ಕೊಂಡಿಯಂತೆ ಕೆಲಸ ಮಾಡ್ತಾ ಇರೋದಂತೂ ನಿಜ.
eedina.com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಇನ್ನು ಎರಡನೇ ಪಾಯಿಂಟ್ ನೋಡೋಣ. ಶ್ರೀಲಂಕಾದ ಸಿಲೋನ್ ವಿದ್ಯುತ್ ಮಂಡಳಿ ಅಂದ್ರೆ CEB ಅಧ್ಯಕ್ಷ MMC Ferdinando ಅವರು ಪ್ರಧಾನಿ ಮೋದಿ ಅವರು ಈ ವಿದ್ಯುತ್ ಯೋಜನೆಯನ್ನ ಅದಾನಿ ಗ್ರೂಪ್ಗೆ ಕೊಡುವಂತೆ ಒತ್ತಡ ಹೇರ್ತಿದ್ದಾರೆ ಅಂತ ಶ್ರೀಲಂಕಾ ಅಧ್ಯಕ್ಷ ರಾಜಪಕ್ಸೆ ಅವರು ತಮಗೆ ತಿಳಿಸಿದ್ದಾರೆ ಅಂತ ಜೂನ್ 2022ರಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಈ ಹೇಳಿಕೆ ದೊಡ್ಡ ಮಟ್ಟದ ವಿವಾದಕ್ಕೂ ಕಾರಣ ಆಗಿತ್ತು. ಸೊ ಇದೀಗ ಅದಾನಿಯವರ ಗ್ರೀನ್ ಎನರ್ಜಿ ಸಂಸ್ಥೆಯು ಶ್ರೀಲಂಕಾದಲ್ಲಿನ ತನ್ನ ಪವನ ಶಕ್ತಿ ಯೋಜನೆ ಮತ್ತು 2 ಪ್ರಸರಣ ಯೋಜನೆಗಳನ್ನ ಹಿಂತೆಗೆದುಕೊಳ್ಳುವಂತೆ ನಿರ್ಧರಿಸಿದೆ. ಇನ್ನೊಂದು ಉದಾಹರಣೆ ಇದೆ. ಕೀನ್ಯಾದ ಅಧ್ಯಕ್ಷರು ಡಿಸೆಂಬರ್ 2023ಕ್ಕೆ ನವದೆಹಲಿಗೆ ಭೇಟಿ ಕೊಡ್ತಾರೆ. 3 ತಿಂಗಳ ನಂತರ ಮಾರ್ಚ್ನಲ್ಲಿ ಅದಾನಿ ಗ್ರೂಪ್ ನೈರೋಬಿ ವಿಮಾನ ನಿಲ್ದಾಣವನ್ನ ರೀಮೋಡಿಫೈ ಮತ್ತು ವಿಸ್ತರಿಸೋಕೆ ಪ್ರಸ್ತಾವನೆಯನ್ನ ಸಲ್ಲಿಸುತ್ತೆ. ಜೂನ್ನಲ್ಲಿ ಕೀನ್ಯಾದ ಅಧಿಕಾರಿಗಳು ರಾಷ್ಟ್ರೀಯ ವಾಯುಮಾನ ನೀತಿಯನ್ನ ಬದಲಾಯಿಸ್ತಾರೆ ಮತ್ತು ವಿಮಾನ ನಿಲ್ದಾಣ ಹೂಡಿಕೆ ಯೋಜನೆಗೆ ಅಸ್ತು ಹೇಳ್ತಾರೆ. ಕೊನೆಗೆ ಕೀನ್ಯಾ ಸಂಸತ್ತಿನಲ್ಲಿ ಪ್ರಶ್ನೆಗಳು ಏಳತ್ತೆ ಮತ್ತು ಸಾಮಾಜಿಕ ಮಾಧ್ಯಮಗಳಲ್ಲಿ ಟೀಕೆಗಳು ಹೆಚ್ಚಾದಾಗ ಸರ್ಕಾರಿ ಸಲಹೆಗಾರರೊಬ್ಬರು ಅದಾನಿ ವಿಮಾನ ನಿಲ್ದಾಣಕ್ಕಾಗಿ ಯಾವುದೇ ಒಪ್ಪಂದವನ್ನ ಮಾಡಲಾಗಿಲ್ಲ, ಆದರೆ ಕೀನ್ಯಾದಲ್ಲಿ ಹೈ ವೋಲ್ಟೇಜ್ ವಿದ್ಯುತ್ ಮಾರ್ಗಗಳನ್ನ ನಿರ್ಮಿಸೋಕೆ ಅದಾನಿ ಗ್ರೂಪ್ಗೆ $1.3 ಬಿಲಿಯನ್ ಮೌಲ್ಯದ ರಿಯಾಯಿತಿಗಳನ್ನ ನೀಡಲಾಗಿದೆ ಅಂತ ಹೇಳಿದ್ರು.
ಇನ್ನೂ ಒಂದು ಘಟನೆ ಇದೆ. ಜೂನ್ 2015ರಲ್ಲಿ ಮೋದಿ ಪ್ರಧಾನಿಯಾಗಿ ಢಾಕಾಗೆ ಮೊದಲ ಬಾರಿ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಬಾಂಗ್ಲಾದೇಶದ ವಿದ್ಯುತ್ ಅಗತ್ಯಗಳನ್ನು ಪೂರೈಸೋಕೆ ಭಾರತ ಪ್ರಮುಖ ಪಾಲುದಾರ ಆಗಬಹುದು ಅಂತ ಹೇಳಿದ್ರು. ಇದಾದ 2 ತಿಂಗಳ ನಂತರ ಅದಾನಿ ಜಾರ್ಖಂಡ್ನಿಂದ ವಿದ್ಯುತ್ ರಫ್ತು ಮಾಡೋಕೆ ಬಾಂಗ್ಲಾದೇಶದ ಜೊತೆಗೆ ಒಪ್ಪಂದಕ್ಕೆ ಸಹಿ ಹಾಕ್ತಾರೆ. 2 ವರ್ಷಗಳ ನಂತರ ಏಪ್ರಿಲ್ 2017ರಲ್ಲಿ ಬಾಂಗ್ಲಾದೇಶದ ಪ್ರಧಾನಿ ಶೇಖ್ ಹಸೀನಾ ನವದೆಹಲಿಗೆ ಭೇಟಿ ಕೊಟ್ಟ ಟೈಮ್ನಲ್ಲಿ ಅನುಷ್ಠಾನ ಒಪ್ಪಂದ ಜಾರಿಯಾಗತ್ತೆ. ಇನ್ನು ಹಲವು ವರ್ಷಗಳಿಂದ ಬಾಂಗ್ಲಾದೇಶದ ವಿರೋಧ ಪಕ್ಷಗಳು ಮೋದಿ ಸರ್ಕಾರದ ಒತ್ತಡದ ಮೇರೆಗೆ ಒಪ್ಪಂದಕ್ಕೆ ಸಹಿ ಹಾಕಲಾಗಿದೆ ಅಂತ ಕೂಡ ಆರೋಪಿಸ್ತಾ ಇತ್ತು. ಇನ್ನೊಂದು ಘಟನೆ, ಮಾರ್ಚ್ 2017ರಲ್ಲಿ ಮೋದಿಯವರು ನವದೆಹಲಿಯಲ್ಲಿ ಮಲೇಷ್ಯಾದ ಪ್ರಧಾನಿ ನಜೀಬ್ ತುನ್ ರಜಾಕ್ ಅವರನ್ನ ಭೇಟಿಯಾಗಿ ಇಬ್ಬರೂ ಸಹ ಎರಡೂ ದೇಶಗಳ ನಡುವಿನ ಆರ್ಥಿಕ ಸಂಪರ್ಕವನ್ನ ಹೇಗೆ ಹೆಚ್ಚಿಸೋದು ಮತ್ತು ಭಾರತೀಯ ಕಂಪನಿಗಳ ವ್ಯವಹಾರಗಳ ಬಗ್ಗೆ ಇವರು ಚರ್ಚಿಸಿದ್ರು. ಒಂದು ತಿಂಗಳ ನಂತರ ಕ್ಯಾರಿ ದ್ವೀಪದಲ್ಲಿ ಮೆಗಾ ಕಂಟೈನರ್ ಬಂದರು ಯೋಜನೆಯನ್ನು ಅಭಿವೃದ್ಧಿಪಡಿಸೋಕೆ ಅದಾನಿ ಗ್ರೂಪ್ ಮಲೇಷ್ಯಾದ ಮೂಲ ಸೌಕರ್ಯ ಸಂಘಟನೆಯ ಜೊತೆಗೆ ಒಪ್ಪಂದಕ್ಕೆ ಸಹಿ ಹಾಕಿದ್ರು. ಇನ್ನು 2018ರಲ್ಲಿ ಮೋದಿಜಿ ಸಿಂಗಾಪುರಕ್ಕೆ ಹೋಗ್ತಾರೆ. ಅಲ್ಲಿನ ಪ್ರಧಾನಿ ಲೀ ಹೀಸ್ ಲುಂಗ್ ಅವರನ್ನ ಭೇಟಿಯಾಗ್ತಾರೆ. ಆ ತಿಂಗಳ ಕೊನೆಯಲ್ಲಿ ಸಿಂಗಾಪುರದ ಸರ್ಕಾರಿ ಸ್ವಾಮ್ಯದ ಹೂಡಿಕೆ ಸಂಸ್ಥೆ ಟೆಮಾಸೆಕ್ ಅದಾನಿ ಬಂದರುಗಳಲ್ಲಿ 1,000 ಕೋಟಿ ರೂಪಾಯಿ ಹೂಡಿಕೆ ಮಾಡುತ್ತೆ. ಇನ್ನು ಮೋದಿಜಿ 2023ರ ಅಕ್ಟೋಬರ್ನಲ್ಲಿ ದೆಹಲಿಯಲ್ಲಿ ಟಾಂಜಾನಿಯಾ ಅಧ್ಯಕ್ಷೆ ಸಮೀಹಾ ಸಲುಹು ಅವರನ್ನ ಭೇಟಿಯಾಗ್ತಾರೆ. 8 ತಿಂಗಳ ನಂತರ ಮೇ 2024ರಲ್ಲಿ ಅದಾನಿ ಗ್ರೂಪ್ ದಾರ್ ಎಸ್ ಸಲಾಂ ಬಂದರ್ನಲ್ಲಿ ಕಂಟೈನರ್ ಟರ್ಮಿನಲ್ ಅನ್ನು ನಿರ್ವಹಿಸೋಕೆ 30 ವರ್ಷಗಳ ಒಪ್ಪಂದವನ್ನ ಪಡೆದುಕೊಳ್ಳುತ್ತೆ. ಸೊ ಟರ್ಮಿನಲ್ ಸೇವೆಗಳನ್ನು ಒದಗಿಸುವ ಕಂಪನಿಯಲ್ಲಿ 95% ಪಾಲನ್ನ ಸ್ವಾಧೀನಪಡಿಸಿಕೊಳ್ಳೋಕೆ ಅದಾನಿ ಗ್ರೂಪ್ ಜೊತೆಗೆ ಜಂಟಿ ಉದ್ಯಮವನ್ನು ಸಹ ಮಾಡ್ಕೊಳ್ತಾರೆ. ಇನ್ನು ವಿಯೆಟ್ನಾಂನ ಪ್ರಧಾನಿ ಫಾಮ್ ಮಿನ್ಸ್ ಚಿನ್ ಅವರು ಜುಲೈ ಮತ್ತು ಆಗಸ್ಟ್ 2024ರಲ್ಲಿ ದೆಹಲಿಗೆ ಬಂದಿದ್ರು. ಸೊ ಮೋದಿಯವರನ್ನ ಭೇಟಿಯಾದ ಅದೇ ದಿನ ಅವರು ಗೌತಮ್ ಅದಾನಿಯನ್ನು ಸಹ ಭೇಟಿಯಾಗ್ತಾರೆ. ಸೊ ಅದಾನಿ ಗ್ರೂಪ್ ವಿಯೆಟ್ನಾಂನಲ್ಲಿ 2 ವಿಮಾನ ನಿಲ್ದಾಣಗಳಲ್ಲಿ ಹೂಡಿಕೆ ಮಾಡೋಕೆ ಯೋಜಿಸಿದೆ ಅಂತ ಘೋಷಿಸ್ತಾರೆ. ಇನ್ನು ಮೋದಿಜಿ ಹಾಗೂ ಅದಾನಿ ಇಬ್ಬರೂ ಸಹ ಗುಜರಾತ್ ರಾಜ್ಯದವರು. ಮೋದಿ ಪ್ರಧಾನಿಯಾದ 2014ರಿಂದ ಅದಾನಿ ಗ್ರೂಪ್ ತನ್ನ ವ್ಯವಹಾರಗಳನ್ನ ಆಕ್ರಮಣಕಾರಿಯಾಗಿ ವಿಸ್ತರಿಸ್ತಾ ಇದೆ. ಭಾರತದಲ್ಲಿ ವಿಮಾನ ನಿಲ್ದಾಣಗಳು, ಬಂದರುಗಳು, ಕಲ್ಲಿದ್ದಲಿನ ಗಣಿಗಳು, ವಿದ್ಯುತ್ ಕೇಂದ್ರಗಳು ಮತ್ತು ಅನಿಲ ಕೇಂದ್ರಗಳ ಅತಿ ದೊಡ್ಡ ಖಾಸಗಿ ಮಾಲೀಕ ಅಂತಂದ್ರೆ ಅದಾನಿ. ಇಷ್ಟೆಲ್ಲ ಯಾಕೆ ಹೇಳ್ಬೇಕಾಗಿ ಬಂತು ಅಂತಂದ್ರೆ ಮೋದಿ ಇದು ವೈಯಕ್ತಿಕ ವಿಚಾರ ಅಂದ್ರಲ್ವಾ, ಅದಕ್ಕೆ. ಇಷ್ಟೆಲ್ಲ ಇರುವಾಗ ಮೋದಿ ಅದಾನಿ ಸಂಬಂಧ ಕೇವಲ ವೈಯಕ್ತಿಕ ಅಂತ ಹೇಗೆ ಹೇಳ್ತಾರೆ? ಇಷ್ಟೆಲ್ಲ ಇತಿಹಾಸ ಇರುವಂಥ ಮೋದಿ ಅದಾನಿ ಸಂಬಂಧದ ಬಗ್ಗೆ ಭಾರತದ ಗೋದಿ ಮೀಡಿಯಾಗಳು ಪ್ರಶ್ನೆ ಕೇಳದೇ ಇರಬಹುದು, ಆದ್ರೆ ಬೇರೆ ಬೇರೆ ದೇಶದ ಪತ್ರಕರ್ತರು ಪ್ರಶ್ನೆ ಮಾಡೋಕ್ ಶುರು ಮಾಡಿದ್ದಾರೆ. ಆದ್ರೆ ಮೋದಿಜಿಗೆ ಮಾತ್ರ ಏನ್ ಉತ್ತರ ಕೊಡ್ಬೇಕು ಅಂತ ಗೊತ್ತಾಗದೆ ವಸುದೈವ ಕುಟುಂಬಕಂ ಅನ್ನೋ ಉತ್ತರವನ್ನ ಕೊಟ್ಟಿದ್ದಾರೆ. ಈ ಉತ್ತರ ಸಾಕಾ? ಇಲ್ಲಿ ಇನ್ನೊಂದನ್ನ ನಾವು ವ್ಯತ್ಯಾಸವನ್ನ ಗಮನಿಸಬಹುದು. ಅದೇ ಅಮೆರಿಕ ಮೀಡಿಯಾ ಹಾಗೂ ಭಾರತದ ಮೀಡಿಯಾ ನಡುವೆ ಇರುವಂತಹ ಒಂದು ವ್ಯತ್ಯಾಸ. ಇಷ್ಟು ವರ್ಷಗಳಲ್ಲಿ ಒಂದೇ ಒಂದು ಬಾರಿಯೂ ಮೋದಿ ಬಳಿ ನಿಮ್ಮ ಹಾಗೂ ಅದಾನಿ ಸಂಬಂಧ ಏನು ಅನ್ನೋದನ್ನ ಗೋಧಿ ಮೀಡಿಯಾ ಪ್ರಶ್ನೆನೇ ಮಾಡಿರಲಿಲ್ಲ.
ಆದರೆ ಅಮೆರಿಕದ ಮೀಡಿಯಾಗಳು ಅದಾನಿ ಬಗ್ಗೆ ಮೋದಿ ಬಳಿಯೇ ಪ್ರಶ್ನೆ ಕೇಳಿದೆ. ಈ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.